ನನ್ನಾಸೆ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೃತಿಕಾರರ ಪರಿಚಯ. ಕವಯಿತ್ರಿ ಇಂದುಮತಿ ಲಮಾಣಿ, ಜನನ ಒಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತು, ಸ್ಥಳ ವಿಜಯಪುರ ಜಿಲ್ಲೆ ಬಟಗೇರಿಯ ಮೂರನೇ ತಾಂಡ. ರಚನೆ: ತಾಯಿಲೋಕ ಕವನ ಸಂಕಲನ, ಭಾವಲೋಕ ಜನಪದ ಕವನ ಸಂಕಲನ, ಏಕಾದಶ ಕಥಾ ಸಂಕಲನ, ಕೊರಡು ಕೊನರುವುದು ಬರಡು ಹಯನುವುದು ಮಠ ಕಾದಂಬರಿಗಳು. ಪ್ರಶಸ್ತಿ: ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ, ಕರ್ನಾಟಕ ಸರ್ಕಾರ, ಡಾಟರ್ ಆಫ್ ನೈಲ್ ಪ್ರಶಸ್ತಿ, ಟರ್ಕಿ, ಮೈತ್ರೇಯಿ ಪ್ರಶಸ್ತಿ, ಕೂರ್ಜಾ ಮುಂತಾದ ಅನೇಕ ಪ್ರಶಸ್ತಿಗಳು ಲಭಿಸಿವೆ. ಅಭ್ಯಾಸ: ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಅಜ್ಞಾನ ತೊಲಗಿಸಲು ಕವಯಿತ್ರಿ ಏನಾಗ ಬಯಸಿದ್ದಾರೆ? ಅಜ್ಞಾನ ತೊಲಗಿಸಲು ಕವಯಿತ್ರಿ ವಾಗ್ದೇವಿಯ ಕೈಯಲ್ಲಿ ಗ್ರಂಥವಾಗಲು ಬಯಸಿದ್ದಾರೆ. ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಏಕೆ? ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಏಕೆಂದರೆ ದಾಹಗೊಂಡವರ ತನುವ ತಣಿಸಲು. ನನ್ನಾಸೆ ಕವನದಲ್ಲಿ ಕವಯಿತ್ರಿಯವರ ಆಸೆಗಳೇನು? ನನ್ನಾಸೆ ಕವನದಲ್ಲಿ ಕವಯಿತ್ರಿಯವರು ಬೆಳಕು ನೀಡುವ ಬತ್ತಿಯಾಗ ಬಯಸುತ್ತಾರೆ. ಮರವಾಗಿ ಪುಣ್ಯವಂತರಿಗೆ ನೆರಳಾಗ ಬಯಸುತ್ತಾರೆ. ಸದಾ ಚಿಮ್ಮುತ್ತಲಿರುವ ಚಿಲುಮೆಯಾಗಿ ದಾಹಗೊಂಡವರ ತನುವ ತಣಿಸ ಬಯಸುತ್ತಾರೆ. ಅಳುವ ಕಂದನ ನಗಿಸಲು ಅಮ್ಮನ ಕಂಠದ ಜೋಗುಳವಾಗ ಬಯಸುತ್ತಾರೆ. ಮಾನವನ ಅಜ್ಞಾನತೆ ತೊಲಗಿಸಲು ವಾಗ್ದೇವಿಯ ಕೈಯಲ್ಲಿ ಗ್ರಂಥವಾಗಲು ಬಯಸುತ್ತಾರೆ. ದಿಕ್ಕಿಲ್ಲದೆ ನರಳಾಡುವ ದೀನರ ಊರುಗೋಲಾಗ ಬಯಸುತ್ತಾರೆ. ನೆಲಕ್ಕೆ ಬಿದ್ದು ಹೊರೆಯಾಗುವ ಮುನ್ನ ಅಂತ್ಯವಾಗ ಬಯಸುತ್ತಾರೆ. ಧನ್ಯವಾದಗಳು. Don't forget to subscribe.